ಕುಮಟಾ ತಾಲೂಕಿನ ಬಾಡದ ಪ್ರಸಿದ್ಧ ಶ್ರೀ ಕಾಂಚಿಕಾಂಬ ದೇವಿಯ ಜಾತ್ರಾ ಮಹೋತ್ಸವದ ಶುಭ ಸಂದರ್ಭದಲ್ಲಿ ಉದ್ಯಮಿ ಎಚ್.ಎಸ್. ಗಜಾನನ್ ಅವರು 5 ಲಕ್ಷ ರೂ. ವೆಚ್ಚದ 7 ಕೆವಿ ವಿದ್ಯುತ್ ಸಾಮರ್ಥ್ಯದ ಸೋಲಾರ್ ಪ್ಲಾಂಟ್ ಅನ್ನು ದೇವಾಲಯಕ್ಕೆ ದೇಣಿಗೆಯಾಗಿ ನೀಡಿದರು.
ಕುಮಟಾ ತಾಲೂಕಿನ ಬಾಡದ ಪ್ರಸಿದ್ಧ ಶ್ರೀ ಕಾಂಚಿಕಾಂಬ ದೇವಾಲಯದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ಎಸ್.ಎಸ್. ಹೆಗಡೆ ಅವರು 7 ಕೆವಿ ವಿದ್ಯುತ್ ಸಾಮರ್ಥ್ಯದ ಸೋಲಾರ್ ಪ್ಲಾಂಟ್ ಅನ್ನು ಲೋಕಾರ್ಪಣೆಗೊಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ವಕೀಲ ಆರ್.ಜಿ. ನಾಯ್ಕ್ ಅವರು, ಉದ್ಯಮಿ ಎಚ್.ಎಸ್. ಗಜಾನನ್ ಅವರು ಮೂಲತಃ ಬಾಡದವರೇ ಆಗಿದ್ದು, ಅವರು ಬೆಂಗಳೂರಿನಲ್ಲಿ ತಮ್ಮ ಉದ್ಯಮ ನಡೆಸಿ ಯಶಸ್ವಿಯಾಗಿದ್ದಾರೆ. ಶ್ರೀ ಕಾಂಚಿಕಾಂಬಾ ದೇವಿಯ ಭಕ್ತರಾಗಿರುವ ಅವರು ದೇವಾಲಯಕ್ಕೆ ಏನಾದರೂ ಕೊಡುಗೆ ನೀಡಬೇಕು ಎಂಬ ಕನಸು ಹೊತ್ತಿದ್ರು. ವಿದ್ಯುತ್ ಬೇಡಿಕೆ ಇರುವ ಈ ಕಾಲಘಟ್ಟದಲ್ಲಿ ದೇವರು ಅವರಿಗೆ ಪ್ರೇರಣೆ ನೀಡಿ ಸುಮಾರು 5 ಕೆವಿ ವಿದ್ಯುತ್ ಸಾಮರ್ಥ್ಯದ ಸೋಲಾರ್ ಪ್ಲಾಂಟ್ ದೇಣಿಗೆಯಾಗಿ ನೀಡಿದ್ದಾರೆ. ಅದರ ಉದ್ಘಾಟನೆಯನ್ನ ದೇವಸ್ಥಾನದ ಅಧ್ಯಕ್ಷರಾದ ಎಸ್.ಎಸ್. ಹೆಗಡೆ ಹಾಗೂ ಎಚ್.ಎಸ್. ಗಜಾನನ್ ಅವರ ಅಮೃತ ಹಸ್ತದಿಂದ ನೆರವೇರಿದೆ. ಅತ್ಯಂತ ಉಪಯುಕ್ತವಾದ ಸಾಧನ ನೀಡುವ ಮೂಲಕ ದೇವರು ಅವರಿಗೆ ಇನ್ನಷ್ಟು ಪ್ರೇರಣೆ ನೀಡಲಿ ಎಂದರು.
ಈ ಪ್ರಸಿದ್ಧ ದೇವಾಲಯಕ್ಕೆ ಎಚ್.ಎಸ್. ಗಜಾನನ್ ಇವರು ಮೂಲತಃ ನಮ್ಮ ಬಾಡದವರು. ಇವರು ಬೆಂಗಳೂರಲ್ಲಿ ತಮ್ಮ ವೃತ್ತಿಯನ್ನ, ಅಂತಂದ್ರೆ ಒಂದ್ ಎರಡು ಮೂರು ಉದ್ಯಮವನ್ನು ಪ್ರಾರಂಭ ಮಾಡಿ ಅದರಲ್ಲಿ ಯಶಸ್ವಿಯಾಗಿದ್ದಾರೆ. ಈಗ ನಮ್ಮ ಕುಮಟಾ ತಾಲೂಕಿನಲ್ಲೂ ಕೂಡ ಒಂದು ಎರಡು ಮೂರು ಇಂಡಸ್ಟ್ರಿಯನ್ನ ಪ್ರಾರಂಭ ಮಾಡ್ತಿದ್ದಾರೆ. ದೇವರವರು ಯಾವ ಪ್ರೇರಣೆ ಕೊಡ್ತೋ ಗೊತ್ತಿಲ್ಲ, ನಮಗೂ ಅದರ ಅವಶ್ಯಕತೆ ಇತ್ತು. ಈ ವಿದ್ಯುತ್ತಿನ ಕುಶಾಗ್ರತೆಯಲ್ಲಿ ನಮ್ಮ ದೇವಸ್ಥಾನಕ್ಕೆ 7 ಕೆವಿ ಸೋಲಾರ್ ಪ್ಲಾಂಟ್ ಅನ್ನ ದೇವಸ್ಥಾನಕ್ಕೆ ತಮ್ಮ ಸ್ವಂತ ಖರ್ಚಿನಿಂದ ದೇಣಿಗೆಯಾಗಿ ಇವತ್ತು ಕೊಟ್ಟಿದ್ದಾರೆ. ಅದರ ಉದ್ಘಾಟನೆಯನ್ನ ನಮ್ಮ ಅಧ್ಯಕ್ಷರಾದಂತ ಎಸ್.ಎಸ್. ಹೆಗಡೆ ಅವರು ಮತ್ತು ಎಚ್.ಎಸ್. ಗಜಾನನ್ ಅವರು ಕೂಡ ಇವತ್ತು ನೆರವೇರಿಸಿದ್ದಾರೆ. ನಮ್ಮ ಪ್ರಾರ್ಥನೆ ಇಷ್ಟೇ, ಗಜಾನನ್ ಅವರಿಗೆ ಅನೇಕ ದೇವಸ್ಥಾನದಲ್ಲಿ ಅವರು ಇಂತಹ ಒಂದು ದೇಣಿಗೆ ಮುಖಾಂತರವಾಗಿ ಬಹುಶಃ ಅತ್ಯಂತ ಉಪಯುಕ್ತವಾದ ಸಾಧನವನ್ನು ಕೊಡುವಂತ ಶಕ್ತಿಯನ್ನು ಭಗವಂತ ಅವರು ದಯಪಾಲಿಸಿ ಹೇಳ್ತಕ್ಕಂಥ ಮನವಿಯನ್ನ ನಮ್ಮ ಇಡೀ ಮೂರು ಗ್ರಾಮದ ಪರವಾಗಿ ನಾವು ಅವ್ರಿಗೆ ವಿನಂತಿ ಮಾಡ್ತಿದ್ದೇನೆ ಅವರ ಹತ್ರ ಮತ್ತು ದೇವರ ಹತ್ರ. ಮೂರನೇದಾಗಿ ನಮಗೆ ಅನೇಕ ಈ ಒಂದು ಐತಿಹಾಸಿಕ ದೇವಸ್ಥಾನಕ್ಕೆ ಇದರ ಅವಶ್ಯಕತೆ ಇತ್ತು ಅಂತ ಹೇಳಿದ್ರೆ, ಅನೇಕ ಪೂಜೆ ವೇಳೆಯಲ್ಲಿ ಮತ್ತೊಂದು ವೇಳೆಯಲ್ಲೆಲ್ಲ ಕರೆಂಟ್ ಸ್ವಲ್ಪ ನಮ್ಗೆ ಸಮಸ್ಯೆ ಆಗಿರೋದ್ರಿಂದ ಅದು ಹೇಳಿದ ತಕ್ಷಣನೇ ಗಜಾನನ್ ಅವರು ಅದನ್ನ ಇಲ್ಲ ನಾನೇ ಹಾಕೊಡ್ತೀನಿ ಅಂತ ಹೇಳ್ತಕ್ಕಂಥ ಒಂದು ಮನಸ್ಸನ್ನು ಮಾಡಿ ಹಾಕೊಟ್ಟಿದ್ದಾರೆ. ಹಾಗಾಗಿ ಇವತ್ತೊಂದು ಶುಭ ಮುಹೂರ್ತ ಅಂತ ಹೇಳ್ಬೋದು. ಯಾಕಂತಂದ್ರೆ ಇದು ಹುಣ್ಣಿಮೆ, ಇವತ್ತು ನಮ್ಮ ಪ್ರಸಿದ್ಧ ಜಾತ್ರೆ ಕೂಡ ಹೌದು ನಮ್ಮ ದೇವಸ್ಥಾನದ. ಹಾಗಾಗಿ ಈ ಒಂದು ಅಮೃತ ಗಳಿಗೆಯಲ್ಲಿ ಅವರ ಕೈಯಿಂದ ಏನು ಉದ್ಘಾಟನೆ ಆಗಿದೆ, ಬಹುಶಃ ಇಂಥ ಅನೇಕ ಕೆಲಸ ಅವ್ರ ಕೈಯಿಂದ ಆಗ್ಲಿ ಹೇಳ್ತಕ್ಕಂಥ ಪ್ರಾರ್ಥನೆಯನ್ನ ನಾನು ದೇವರಲ್ಲಿ ಮಾಡ್ತಿದ್ದೇನೆ.
ಉದ್ಯಮಿ ಎಚ್.ಎಸ್. ಗಜಾನನ ಮಾತನಾಡಿ, ಪರಿಸರ ಸ್ನೇಹಿಯಾದ ಸೌರ ವಿದ್ಯುತ್ ಪರಿಸರವನ್ನು ಸ್ವಚ್ಛವಾಗಿಡುವುದರ ಜೊತೆಗೆ ವಿದ್ಯುತ್ ಬಿಲ್ ಉಳಿಕೆಗೂ ನೆರವು ನೀಡುತ್ತದೆ. ಸಾಮಾನ್ಯ ವಿದ್ಯುತ್ ಬಳಕೆಯಿಂದ ಎದುರಾಗುವ ಸಮಸ್ಯೆಗಳಿಗೆ ಸೌರ ವಿದ್ಯುತ್ ಅತ್ಯುತ್ತಮ ಪರಿಹಾರವಾಗಿದೆ. ದೇವಾಲಯಕ್ಕೆ ಸೋಲಾರ್ ಅಳವಡಿಸಿದರೆ ವಿದ್ಯುತ್ ಉಳಿತಾಯವಾಗಲಿದೆ. ಸೋಲಾರ್ ದೇಣಿಗೆಯಿಂದ ಹಲವು ವರ್ಷಗಳ ಕಾಲ ದೇವರ ಸೇವೆ ಮಾಡಿದಷ್ಟು ಪುಣ್ಯ ಸಿಗಲಿದೆ ಎಂದು ಅಂದುಕೊಂಡಿದ್ದೇನೆ. ದೇವರು ನನಗೆ ಈ ಪ್ರೇರಣೆ ನೀಡಿದ್ದು ಎಲ್ಲರ ಸಹಕಾರ ನನಗೆ ಶ್ರೀರಕ್ಷೆಯಾಗಿದೆ ಎಂದರು.
ಊರು ದೇವಸ್ಥಾನಕ್ಕೆ ಬರ್ತಾನೆ ಇದೆ. ಹೋದ ತೇರಿನಲ್ಲಿ, ಅಂದ್ರೆ ಒಂದು 15 ದಿವಸದ ಹಿಂದೆ ತೇರಿನಲ್ಲಿ ಬಂದ ಹೀಗೆ ಮಾತಾಡ್ತಾ ಇರ್ಬೇಕಾದ್ರೆ, ಸೋಲಾರ್ ಹಾಕಿದ್ರೆ ಹೇಗಿರುತ್ತೆ ಅಂತ ನಮ್ಮ ಅಧ್ಯಕ್ಷರು, ಆರ್ಜಿ ನಾಯ್ಕರು, ಉಳಿದವರೆಲ್ಲ ಕುತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ, ಯಾಕೋ ಸೋಲಾರ್ ಅಂದ್ರೆ ಸ್ವಲ್ಪ ಅಂದ್ರೆ ನಮ್ದು ಉಳಿತಾಯ ಆಗುತ್ತೆ ವಿದ್ಯುತ್. ಸೊ ಅದು ಕಾನ್ಸೆಪ್ಟ್ ಎಲ್ಲ ಕಡೆ ಡೆವಲಪ್ ಆಗ್ತಾ ಇದೆ. ಈಗ ನಮ್ಮ ಸರ್ಕಾರ ಕೂಡ ಸೋಲಾರ್ನ ತುಂಬಾ ಪ್ರಮೋಟ್ ಮಾಡ್ತಾ ಇದೆ. ನನಗನ್ಸ್ತು, ಈ ದೇವಸ್ಥಾನದಲ್ಲಿ ಸೋಲಾರ್ ಹಾಕಿ ಒಂದು 25 ವರ್ಷ ದೇವ್ರ ಸೇವೆ ಮಾಡ್ದಂಗೆ ಆಗುತ್ತೆ ಅಂತ ಅನಿಸ್ತು. ಏನೋ ಪ್ರೇರಣೆ ಆಯ್ತು. ಅದಕ್ಕೆ ನಮ್ಮ ಧರ್ಮ ಅವರು ತುಂಬಾ ಸಹಕಾರ ಕೊಟ್ಟರು. ನನ್ನ ಜೊತೆ ಇದ್ಕೊಂಡು ಕಂಪ್ಲೀಟ್ ಸೋಲಾರ್ ಪ್ಲಾಂಟ್ ಅನ್ನ ಎಲ್ಲ ಸೆಟ್ ಮಾಡಿದ್ದಾರೆ. ಸೊ ಅವರಿಗೂ ನಾನು ನೆನೆಸ್ಕೊಳ್ಳೇಬೇಕು. ಸೊ ಆದಿ ನಾಯಕರಂತೂ ಅವ್ರ ಸಂಕಲ್ಪ ಮಾಡ್ಕೊಂಡಿದ್ದೆಲ್ಲ ಕಡೆನೂ ಆಗ್ತಾನೆ ಇದೆ. ಅದೇ ತರ ನಮ್ಮ ಅಧ್ಯಕ್ಷರನ್ನು ಇವರೆಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಸೊ ಊರಿಗೊಂದು ಅನುಕೂಲ ಆದ್ರೆ ಸಾಕು. ಇದು ದೇವ್ರ ಪ್ರೇರಣೆ. ನನ್ನ ಕೈಲಾಗಿದ್ದು ನಾನು ಮಾಡಿದ್ದೀನಿ ಅಷ್ಟೇ.
ಈ ಸಂದರ್ಭದಲ್ಲಿ ಸದಸ್ಯರಾದ ಮಹಾಬಲೇಶ್ವರ ನಾಯ್ಕ್, ಶ್ರೀಧರ್ ಬಿರ್ಕೋಡಿ, ಎಚ್.ಎಸ್. ವಿಠಲ್, ವ್ಯವಸ್ಥಾಪಕ ಪರಮೇಶ್ವರ ಭಂಡಾರಿ, ಕಾರ್ಯಕರ್ತ ವಿವೇಕ್ ಹೆಗಡೆ, ಸೋಲಾರ್ ಅಳವಡಿಕೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ ಧರ್ಮ ನಾಯ್ಕ್ ಬಾಡ ಇತರರು ಇದ್ದರು. Canara Plus News, Kumta.